ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಸಿದ್ದಪ್ಪಣ್ಣ.
ಸಲ್ಲಿಸುತ್ತ.
ಯಾಕಂತ ಕೇಳಿದ್ರ ಸರಜೋಡಿ ಹಾಡುವಂತ ಹುಡುಗಿ ಬಾಳ ಚಂದ ಹಾಡಿಕೆ ಮಾಡಿ, ಬಾಳ ಚಂದ ಹೇಳಿಕೆ ಮಾಡಿ, ಬಾಳ ಜಗದಾಡಿ, ಬಾಳ ಕುಣದಾಡಿ ಕೂಡಿರ್ತಕ್ಕಂತ ದೈವಕ್ಕೆಲ್ಲ ಹೆಣ್ಣು ಅನ್ನತಕ್ಕಂಥದ್ದು ಹೆಚ್ಚೈತಿ, ಗಂಡ ಅನ್ನತಕ್ಕಂಥದ್ದು ಕಡಿಮೆ ಐತಿ ಅನ್ನತಕ್ಕಂಥ ಮಾತು ಮಾತಾಡಿ ಎಲ್ಲದ ಮಾತಾಡಿ ಇಲ್ಲಿಗೆ ಚೆನ್ನ ಹೊಡಿಸಿ ಕುಡಿ ಹುಡುಗಿ ಹೋಗಿ ಕುಂತ ಸಿದ್ದಪ್ಪಣ್ಣ.
ಯಾಕ್ರಿಪ್ಪ? ಹ ಹೆಣ್ಣ ಹೆಚ್ಚೈತೆ ಹೇಳಿ ಹೌದಾ? ಹೌದೌದು, ಹೆಚ್ಚಾದ ಕೂತಾಳಲ್ಲ ನಮ್ಮಕ್ಕಿ, ನಮ್ಮ ನಮ್ಮ ಎಂತ ಸಿಗ್ತಾ ನೋಡ್ಲೆ ಹೆಂಗ್ ಕಾಣ್ತಾನ.
ನೋಡಿಲಿ
ಸಾನಿ ಬಾರಿನ ಅಂತ ಅದನ್ನು ಮತ್ತೆ ಎಂತ ಸಿಗ್ತಾ ಕೇತಿ.
ಏ ಕೇಳಿಲಿ, ಯಾಕಂದ್ರ ಧ್ಯಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗುನ ಮಾತು ಹೇಳಿದ್ರು.
ಹಾ ಏನ್ ಹೇಳ್ಯಾರ ಮಾತ?
ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿ ಆಗು ಜಗಕ್ಕೆಲ್ಲ, ಜ್ಯೋತಿ ಆಗು ಜಗಕ್ಕೆಲ್ಲ ಅಂತ ಹೇಳಿದ್ರು.
ಹೌದಾ? ಆ ಕೋತಿ ಹಂಗ ಈ ಗಿಡದಿಂದ ಆ ಗಿಡ, ಆ ಗಿಡದಿಂದ ಈ ಗಿಡ, ಈ ಗಿಡದಿಂದ ಆ ಗಿಡ ಜಿಗಿಬೇಡ ಅಂತ ಹೇಳ್ಯಾರ ಅವರು.
ಯಾಕಪ್ಪ ಅಂತ ಕೇಳಿದ್ರ, ನಾವು ನೀವೆಲ್ಲರೂ ಎಂಬತ್ತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಗಳನ್ನ ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬರಬೇಕಾದ್ರ ಯಾಕಪ್ಪ ಅಂತ ಕೇಳಿದ್ರ, ಯಾವ ಪ್ರಾಣಿ ಪಕ್ಷಿಗೆ ಇರ್ಲಾರ್ದಂತ ಜ್ಞಾನ ಈ ಮಾನವ ಕುಲಕ್ಕ ಜ್ಞಾನ ಐತಿ.
ಯಾಕ? ಹ ಸುತ್ತ ಹಾಕಿ ಹಾಕಿ ಹೌದಾ? ಯಾರಿಗೈತಿ? ಐತೈತ್ರಿಪ್ಪ.
ಯಾವ್ದು ಸತ್ಯ ಐತಿ, ಯಾವ್ದು ಸುಳ್ಳು ಐತಿ, ಯಾವ್ದು ಧರ್ಮ ಐತಿ, ಯಾವ್ದು ಕರ್ಮ ಐತಿ,
ಯಾವ್ದು ಸಿಹಿ ಐತಿ, ಯಾವ್ದು ಕೈ ಐತಿ,
ಯಾವ್ದು ಪುಣ್ಯ ಐತಿ, ಯಾವ್ದು ಪಾಪ ಐತಿ, ಯಾವ್ದು ಮಾಡಬೇಕು, ಯಾವ್ದು ಮಾಡಬಾರ್ದು ಅನ್ನತಕ್ಕಂಥ ಅನ್ನತಕ್ಕಂಥ ಧ್ಯಾನ ಯಾರಿಗೈತಿ?
ಹೌದಾ? ಈ ಮಾನವ ಜ್ಞಾನ ಇದಕ್ಕೈತ್ರಿಪ್ಪ.
ಈ ಮಾನವ ಕುಲಕ್ಕದ.
ಹೌದೌದು.
ಅದಕ್ಕೆ ಯಾಕಂದ್ರ ಭೂಮಿ ಮ್ಯಾಲ ಬದುಕಿದ್ರ ಹೆಂಗ ಬದುಕಬೇಕಪ್ಪ ಅಂತ ಕೇಳಿದ್ರ, ಒಂದು ಬೆಂಕಿ ತರ ಬದುಕಬೇಕು ಸಿದ್ದಪ್ಪಣ್ಣ.
ಹೆಂಗ ಬದುಕರಿಪ್ಪ? ಹೌದೌದು.
ಬೆಂಕಿ ಭೂಮಿ ಮ್ಯಾಲ ಹೆಂಗ ಬದುಕೈತೆ ಅಂತ ಕೇಳಿದ್ರ, ಬೆಂಕಿ ತಾನೇ ಉರಿತೈತಿ, ತಾನೇ ಸುಟ್ಕೋತೈತಿ, ಆದ್ರ ಬೆಂಕಿ ಮತ್ತೊಬ್ಬರಿಗೆ ಬೆಳಕನ್ನತಕ್ಕಂಥದ್ದು ಕೊಟ್ಟದ.
ಹೆಂಗ ಬದುಕೈತ್ರಿಪ್ಪ? ಹೌದಾ? ಕೊಡ್ತದ ಕೊಡ್ತದ.
ಹಂಗ ನಮ್ಮ ಶರೀರ ನಶಿಸಿ ಹೋದ್ರು ಕೂಡ ನಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೆಯದಾಗಿರಬೇಕು.
ಹ ಕೂಡ ಹೌದಾ?
ನಾವು ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರಬೇಕು.
ಯಾರೋ ಕೆಟ್ಟ ದಾರಿ ಅಂದ್ರೆ ಹಿಡಿದ್ರಂದ್ರ ಅವ್ರು ಬಿಟ್ಟು ಒಳ್ಳೆ ದಾರಿ ಹಿಡಿದಿರ್ಬೇಕು ಅಂತ ಮಾತು ಇವತ್ತು ನೀವು ಮಾತಾಡಿರ್ಬೇಕ.
ಮಾತಾಡುವಂತ ಮಾತು ಇವತ್ತು ಸತ್ಯದ ಮಾತಾಗಿರ್ಬೇಕು.
ಹೌದಾ?
ಸರಜೋಡಿ ಹಾಡುವಂತ ಕಲಾವಿದ್ರ ವಿಷಯ ತಂದ ಎಲ್ಲಿಗಿಟ್ರು ಏನ್ ಮಾತಾಡ್ರಪ್ಪ ಅಂತ ಕೇಳಿದ್ರ, ಕೆಲವೊಂದು ಮಾತುಗಳನ್ನ ಹೇಳಿದ್ರ ಅವರು.
ಏನ್ ಮಾಡ್ಯಾರು? ಏನ್ ಹೇಳ್ಯಾರ?
ಆ ನಮ್ಮ ತಳಕೂತ ಗದಗೆಪ್ಪನ ಆತನ ಹುಡುಗ ಹಾಡಾಕ ಬಂದನ ಕರೆ ಚೂಡಿದಾರ ಹಾಕೊಂಡನು, ನಾವು ಹೆಣ್ಣು ಹಾಡಾಕ ಬಂದೀವಿ ಕರೆ ನಾವು ಪ್ಯಾಂಟ್ ಹಂಗೆ ಹಾಕೊಂಡೇವು.
ಏನಂತ? ಆ ಹಾಕೋಬೇಕಾರ ಅವರು ಒಂದು ಕಾರ್ ನಿಂತತ್ತ.
ಹಾ ಹಾಕೋಬೇಕಾದ್ರ ಒಂದು ಕಾರ್ ನಿತ್ತತ್ತ ಹುಡುಗಿ ಹೇಳ್ತಾಳ.
ಹ ಯಾರೋ ಮಣ್ಕೊಂಡಿರತ್ತ.
ಏನ್ ಕಾರ್ ನಿತ್ತತ್ತ? ಹಂಗಲ್ಲ, ರಾಧಾದೇವಿ ಆಗಿರ್ತಕ್ಕಂಥಕ್ಕಿ ಎಷ್ಟೋ ಮಂದಿ ಮಲ್ಕೊಂಡಿರತ್ತ.
ಹ
ಆ ಮಕ್ಕೊಂಡವ್ರನ್ನ ಎಬಸೋ ಸಂಬಂಧ ಗಂಡ ಮಕ್ಕಳು ಇರ್ವಿ ಹಾಕೊಂಡಿರತ್ತ ಇವ್ರು.
ಯಾಕ ಹೆಣ್ಮಕ್ಳು ಸಿಗಲಿಲ್ಲ ನಿಮಗೆ?
ಯಾ ಹೆಣ್ಮಕ್ಳು ಸಿಗ್ಲಿಕ್ಕೆ ಇರ್ಬಾತ್ ಬಿಡಿ, ಕೇಳಿಲ್ಲ ನನ್ನ ಮಾತ.
ಹೇಳ್ರಿಪ್ಪ.
ನೋಡು, ರಾಧಾದೇವಿ ಮಕ್ಕೊಂಡಿರು, ರಾಧಾದೇವಿ ಮಕ್ಕೊಂಡವ್ರನ್ನ ಎಬಸಲಾಕ ಹಾಡ ಹಾಡ ಹೇಳತ್ತ ನೀ ಹೇಳ್ತಿ.
ಹ ಹ ಹ ಹೇಳ್ಯಾರಲ್ಲ.
ಇವತ್ತು ನೀನು ಹಾಡಕ್ ಬಂದಿ, ನಾನು ಹಾಡಕ್ ಬಂದನ.
ಹ
ಏನ ಎಚ್ಚರ ಇದ್ದವ್ರ ಮಲಗಬಾರ್ದತ್ತೇಳಿ ಹಾಡತ್ತೀವೋ, ಏನು ಮಕ್ಕೊಂಡವ್ರು ಹೇಳ್ಬೇಕಂತೇಳಿ ಹಾಡತ್ತೀವಿ ಇವತ್ತ?
ಹ ಎಲ್ಲಾರು ಕಣ್ಣು ಪೀಸ್ಕೋತ ಪಾಪ ಹಂಗ ಕೂತಾವ ಕುರ್ಚದ ಮ್ಯಾಲ.
ಮತ್ ನೀ ಏನ್ ಹೇಳತಿ?
ಮಕ್ಕೊಂದವ್ರ ಎಬ್ಸಾಕ್ ಹಾಡತ್ನತ್ ನೀ ಹೇಳ್ತಿ.
ಮಕ್ಕೊಂಡವ್ರು ನೀವು ರವ ಏನೋ ಎಬ್ಸಾಕ್ ಹಾಡ್ಯಾಳತ್ತ.
ಹಾ.
ಮತ್ ಇಲ್ಲಿ ಯಾರು ಮಕ್ಕೊಂಡಾರ, ಇಲ್ಲಿ ಯಾರು ನೆಬಸತ್ತಿ?
ಇಲ್ಯಾರು ಎಲ್ಲಾರು ಎದ ಕೂತಾರಲ್ಲ ಪಾಪ ಅವ್ರ.
ಇಲ್ಲಿ ನೀ ಯಾರು ನೆಬಸತ್ತಿ ಹೇಳ ನನಗ.
ಎಲ್ಲಿ ಇಲ್ಲಿ ಬಡ್ಕೋದ ಅಲ್ಲಿ ಇನ್ನ ಇನ್ನ ಬೆಳಕಾದ್ಕೊಂಡು ಇನ್ನ ಬೇರೆ ಕಡೆ ಬಡ್ಕೋತೀನಿ.
ಹೌದಲ್ಲ? ಅದಕ್ಕ ಯಾಕೆ ಕೇಳ ಸಿದ್ದಪ್ಪಣ್ಣ, ಸರುಜೋಡಿ ಹಾಡುವಂತ ಕಲಾವಿದರು ಹೇಳ್ರ ಅವರು.
ಹಾ ಯಾಕ್ರಿಪ್ಪ? ಏನ್ ಹೇಳ್ಯಾರ?
ಏ ನಮ್ಮ ಅವ್ವ ಆಗಿರ್ತಕ್ಕಂಥ ಗಂಡ ಮಕ್ಕಳ ಡ್ರೆಸ್ ಹಾಕೊಂಡಾಳು, ಡೊಳ್ಳು ಬರ್ಸಾರು, ಡಗ್ಗನು ಬರ್ಸಾರು, ತಾಳು ಬರ್ಸಾರು, ನಮ್ಮ ಹೆಣ್ಮಕ್ಳ ಹೊಟ್ಟೆ ಎಲ್ಲಾ ಬಾರಿ ಬಾರ್ಷ ಹಾಡ್ಯಾರ ಅಂತ ಹೇಳ್ತಾರ ಅವ್ರು.
ಹಾ ಹೌದಾ? ಹೇಳ್ಯಾರ ಹೇಳ್ಯಾರಲ್ಲ.
ನಾವ್ ಒಂದ್ ಮಾತು ಕೇಳ್ತಾನ, ರಾಧಾದೇವಿ ಹಾಡ್ಬೇಕಾರ ಏನು ಜನಪದ ಹಾಡಿಳು, ಏನು ಡೊಳ್ಳಿನ ಹಾಡ ಹಾಡಿಳು, ಏನು ಭಕ್ತಿ ಗೀತೆ ಹಾಡ್ಲು, ನಿಮ್ಮವ್ವ ಏನು ಭಾವಗೀತೆ ಹಾಡ್ಲು?
ಹಾ ಹಾಡು. ಹೌದಾ?
ಮುಂದಿನ ಪಳಕ ಹೇಳ್ಬೇಕು, ದಿಮ್ ಹೊಡೆದು ಹಾಡ್ಬೇಕು.
ಹೌದಾ?
ನಿಮ್ಮವ್ವ ಯಾವ ಹಾಡ ಹಾಡ್ಯಾಳ?
ಬೇಕಲ್ಲ.
ಏನ್ ಡೊಳ್ಳಿನ ಹಾಡು ಹಾಡ್ಲು, ಏನು ಭಜನಾ ಹಾಡ್ಯಾಳು, ಏನು ಗಿಗಿ ಪದ ಹಾಡ್ಯಾಳು?
ಏನ್ ಭಜನಾ ಮಾಡ್ಲು, ಏನ್ ಶಾವರಿಕೆ ಹಾಡ್ಲು, ಎಲ್ಲಾ ಬಿಟ್ಟು ಈಗ ಬಂದವಲ್ಲ.
ಹೌದಲ್ಲ?
ಹಾ
ನಿಮ್ಮವ್ವ ಯಾವ್ದು ಹಾಡ್ಯಾಳ ಅಂತಕ್ಕಂಥ ಮುಂದಿನ ಪಳಕ್ ಹೇಳು.
ಹಾ
ಇವತ್ತು ಸುಲ್ತಾನಪುರ ಬಿಟ್ಟು ಸಂಸದಿಗೆ ನಾ ಬಂದನ, ಸುಣದೋಳಿ ಬಿಟ್ಟು ನೀನು ಬಂದಿ.
ಹೌದಾ? ಬಂದಿರಿ.
ನಾ ಇವತ್ತು ಸುಲ್ತಾನ್ಪುರ್ ಬಿಟ್ಟು ಸುಣದೋಳಿಗೆ ಇವತ್ತು ಎಲ್ಲಿ ಸಂಸದಿಗೆ ಹಾಡಕ್ಕೆ ಬರ್ಬೇಕಾದ್ರೆ ನಮ್ಮ ಭದ್ರ ನಟ ಅನ್ನತಕ್ಕಂಥ ನಮ್ಮಪ್ಪ ಊರು ಊರು ತಿರುಗಿ ಹಾಡ ಹಾಡ್ಕೊತ ಹೋಗ್ಯಾನ.
ಹಾ ಹಾಡ್ಯಾನ ಹಾಡ್ಯಾನ.
ನಮ್ಮಪ್ಪ ಹಾಡಲಾರ್ದಂತ ಹಾಡಿಲ್ಲ, ತಿರುಗಲಾರ್ದಂತ ಊರಿಲ್ಲ.
ಹೌದಾ?
ಅವನ ಹಾಡಕ್ಕೆ ಮೆಚ್ಚಿ ಗಂಡ ಮಕ್ಕಳು ಕೂಗು ಹೊಡೆದಾರು, ಗಂಡ ಮಕ್ಕಳು ಶೀಳು ಹಾಕ್ಯಾರ,
ಗಂಡು ಮಕ್ಕಳು ಹಾಯಾರು ಹಾಕ್ಯಾರು, ಗಂಡು ಮಕ್ಕಳು ತಂದ ಪಟಗಾನು ಹಾಕ್ಯಾರ.
ಪಟಗಾನು ಸುತ್ತಾರು, ಗಂಡ ಮಕ್ಕಳು ಕೊಳ್ಳಾಕ್ ತಂದ ಮಾಲಿನೂ ಹಾಕ್ಯಾರು, ಕೈಯಾಗ ತಂದ ಕಡಿನೂ ಹಾಕ್ಯಾರ.
ಹೌದಾ?
ಇದು ಹಿಂದಕ್ಕೂ ಆಗೈತಿ, ಈಗ ಸದ್ಯಕ್ಕ ಭೂಮಿ ಮ್ಯಾಲೂ ಇದು ನಡೆದೈತಿ.
ನಡ್ದೈತಿ ನಡ್ದೈತಿ.
ಇವತ್ತು ನೀ ಇವತ್ತು ಸುಣದೋಳಿ ಬಿಟ್ಟು ಸಂಸದಿ ನೀ ಹಾಡಕ್ ಬರ್ಬೇಕಾದ್ರೆ ನಿಮ್ಮ ರಾಧಾದೇವಿ ಏನು ಊರು ಬಿಟ್ಟು ಊರಿಗೆ ಹಾಡಕ್ ಹೋಗಿ ಹಾಡ್ಯಾಳು, ಏನ ತನ್ನ ಸ್ವತಃ ಊರಾಗನ ಹಾಡ್ಯಾಳು, ಯಾರ ಮುಂದೆ ಹಾಡ್ಯಾಳು,
ಹಾ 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 ಬೇಕಾ? ಬೇಕ್ ಬೇಕು. ಏನ್ ಮಣ್ಕೊಂಡವ್ರ ಮುಂದೆ ಹಾಡ್ಯಾಳೋ, ಇಲ್ಲ ಯಾಚರದವ್ರ ಮುಂದೆ ಹಾಡ್ಯಾಳೋ?
ಏನ್ ಹೆಸರದವ್ರ ಮುಂದೆ ಹಾಡ್ಯಾಳು?
ಹಾ ಹಾ
ಮುಂದಿನ ಪಳಕ್ಕೆ ಹೇಳು. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸಿದ್ದಪ್ಪನ ಹೇಳಿದ್ರವ್ರನ್ನು ಹಾಡ ಏನಪ್ಪಾ ಅಂತ ಪ್ರಥಮಕ ಒಂದು ಸ್ತೋತ್ರ ಮಾಡ್ಕೊಂಡಿರೋರು.
ಯಾಕ್ರಿಪ್ಪ? ಏನಂತ? ಹಾ ಹಾ
ಶಂಕರಿದೇವಿ ಜಡೆಯಿಂದ ರೌದ್ರ ಶಕ್ತಿ ಹುಟ್ಟಿ ರೂರು ಅನ್ನತಕ್ಕಂಥ ದೈತನ ಮರ್ದನ ಮಾಡಿ ಆ ಏನಪ್ಪಾ ಅಂತ ಕೇಳಿದ್ರೆ ಬಂದಿರತಕ್ಕಂಥ ಕಷ್ಟವನ್ನ ವಿಘ್ನವನ್ನ ದೂರ ಮಾಡಿ ಎಲ್ಲಾರ್ಗೆ ಸುಖ ಕೊಟ್ಟಳು, ಶಾಂತಿ ಕೊಟ್ಟಳು ಅಂತ ಹಾಡಿದ್ರು ಅವ್ರು.
ಮರ್ದನ ಮಾಡಿ ಹಾ ಹಾ ಹಾಡ್ಯಾರ ಹಾಡ್ಯಾರಲ್ಲ.
ಮೂವತ್ತ್ ಮೂರು ಕೋಟಿ ದೇವತೆಗಳಿದ್ರು, ಅರವತ್ತಾರು ಕೋಟಿ ದೈತರಿದ್ರು, ನವ ಕೋಟಿ ಸಿದ್ಧರಿದ್ರು, ಕಿನ್ನರಿದ್ರು, ಕೆಂಪು ಪುರುಷರಿದ್ರು.
ಹೌದಾ? ಇದ್ರು
ಯಾಕಂತ ಕೇಳಿದ ದೇವತೆಗಳಿಗಿಂತ ಹೆಚ್ಚಿನ ಸಂಖ್ಯೆ ಯಾರ್ದಿತ್ತು?
ಯಾರ್ದ?
ದೈತರದಿತ್ತು.
ಹೌದೌದೌದು.
ದೈತರಾಗಿರ್ತಕ್ಕಂಥ ಪರಿಪರಿದಿಂದ ದೇವತೆಗಳನ್ನ ಕಾಡ್ತಿದ್ರು.
ಕಾಡ್ಯಾರು.
ರೂರು ಅನ್ನತಕ್ಕಂಥ ದೈತ ದೇವತೆಗಳನ್ನ ಕಾಡ್ತಿದ್ದ ಪುರಾಣದೊಳಗೆ ಬರೆದಿಟ್ಟಾರು, ಒಪ್ಕೊಳ್ಳುವಂತ ಮಾತೈತಿ.
ಹೌದೌದೌದೌದು.
ಆದ್ರ ರೂರು ಅನ್ನತಕ್ಕಂಥ ದೈತನ ಮರ್ದನ ಮಾಡ್ಬೇಕಂತ ತಿಳ್ಕೊಂಡ ಶಂಕರಿದೇವಿ ಜಡೆಯಿಂದ ರೌದ್ರ ಶಕ್ತಿ ಹುಟ್ಟಿ ಬಂದು ರೂರು ಅನ್ನತಕ್ಕಂಥ ದೈತನ ಮರ್ದನ ಮಾಡಿಲು.
ಹಾ ಏನ್ ಮಾಡ್ಯಾಳ? ಹುಟ್ಟಿ ಮಾಡ್ಯಾಳ.
ಒಪ್ಕೋತನ ಮಾತ.
ಹಾ ಹಾ
ರೂರು ಅಂತಕ್ಕಂಥ ದೈತನ ಮರ್ದನ ಮಾಡಿದ ಮ್ಯಾಲ ಅದೇ ದೇವಿಯದಿಂದ ಏನಪ್ಪಾ ಅಂತ ಕೇಳಿದ ಮಕ್ಕಳು ಹುಟ್ಟಿರು.
ಏನಾಗೈತಿ? ಹೌದಾ?
ಮಕ್ಕಳಾಗಿರ್ತಕ್ಕಂಥವ್ರು ಬಂದು ತಾಯಿ ಬಲ್ಲಕ್ಕ ಕೇಳ್ತಾರ, ತಾಯಿ ರೂರು ಅಂತಕ್ಕಂಥ ದೈತನ ಮರ್ದನ ಮಾಡಿದಿ, ಆದ್ರೆ ಇವತ್ತು ನಮಗೆಲ್ಲ ಹೊಟ್ಟೆ ಹಸದದ, ಊಟ ಕೊಡು ಅಂತ ಹೇಳಿ ಬಂದು ನಿಮ್ಮ ಅವ್ವನ ಹತ್ತಾಕ ಕೇಳ್ರು.
ಏನ್ ಕೇಳ್ಯಾರ? ಓ ಹಾ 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 ಕೇಳ್ಯಾರ ಕೇಳ್ಯಾರ.
ಅವಾಗ ನಿಮ್ಮ ಅವ್ವ ತಾಳ, ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನ್ಸ್ಕೊಂಡಿರ್ತಕ್ಕಂಥ ಪರಮಾತ್ಮ ಅದಾನು, ನನ್ನ ತಕ್ಕ ಊಟ ಕೊಡುವಂತ ಶಕ್ತಿ ಇಲ್ಲ.
ಏನ್ ಇವ್ರವ್ವ. ಹಾ ಹಾ. ಇಲ್ಲ.
ಅಲ್ಲಿ ಪರಮಾತ್ಮ ಅದಾನು, ಅವನೇ ನಿಮಗೆ ಊಟ ಕೊಡ್ತಾನ, ಹೋಗು ಅಂತೇಳಿ ನಿಮ್ಮ ಅವ್ವ ಕಳಿಸಾಳ.
ಹೌದಾ?
ಇವತ್ತು ನೀ ಹೆಚ್ಚಾಗ್ಬೇಕಾಗಿತ್ತಂದ್ರ ಹಡ್ದಿರ್ತಕ್ಕಂಥ ಮಕ್ಕಳಿಗೇನೆ ಊಟ ಕೊಡಕ್ ನಿಮ್ಮ ಅವ್ವಾಗ ನೀಗಿಲ್ಲ.
ನಿಗಿಲ್ಲ ನಿಗಿಲ್ಲ.
ಹೌದಲ್ಲ?
ಹಾ.
ಮುಂದಿನ ಪಳಕ ಬರ್ಬೇಕಾರ ಹೊಟ್ಟೆ ನಮ್ಮಪ್ಪ ಪರಮಾತ್ಮ ಊಟ ಕೊಟ್ಟಾಗ ನಿನಗ್ ಹುಟ್ಟಿರ್ತಕ್ಕಂಥ ಮಕ್ಕಳು ಹೊಟ್ಟೆ ತುಂಬೈತೆ ನಾ ಹೇಳ್ತಾನ.
ಹಾ. ಹೌದಾ?
ಹೌದಲ್ಲ?
ಹಾ.
ನಿಮ್ಮ ಅಪ್ಪ ಊಟ ಕೊಡಕ್ಕಾಗಿಲ್ಲ, ನಮ್ಮ ಅವ್ವನ ಊಟ ಕೊಟ್ಟು ಹೊಟ್ಟೆ ತುಂಬಿಸೋಂಗ ಮುಂದಿನ ಪಳಕ ನೀ ಏನಾರ ಪೊಕ್ಕ ತಂದ ದೈವಕ್ಕೆ ತೋರ್ಸ ಹೇಳುವಂಥದ್ದು ಏನಾರ ಇತ್ತಂದ್ರ ಮುಂದಿನ ಪಳಕ ತಂದ ನೀ ತೋರ್ಸು.
ಹಾ. ಮುಂದಿನ ಪಾಳ್ಯಕ್ಕೆ ತಲ್ ತೋರ್ಸ್ರಿ. ಹೌದೌದು.
ಇದ್ರಾಗನೇ ತಿಳಿದೋಕತ್ತೆ ನಿಮ್ಮ ಅವ್ವ ಹೊಟ್ಟೆ ತುಂಬಿಸಾಳೋ ಏನ್ ನಮ್ಮ ಅಪ್ಪ ಹೊಟ್ಟೆ ತುಂಬಿಸಾನೋ.
ನಮ್ಮ ಅಪ್ಪ ಹುಟ್ಟಿ ತುಂಬಿಸಾನು ಅಷ್ಟೇ.
ಹೌದಲ್ಲ?
ಹಾ.
ಒಂದ್ ಹಾಡ ಹಾಡ್ರಿ ಅವ್ರು.
ಏನ್ ಹೇಳ್ಯಾರು?
ಬಂಗಾರ ಬಂಗಾರ ತಗದ ನಾವು ಏನಪ್ಪಾ ಅಂತ ಕೇಳಿದ್ರ ಬಾಳ ಚಂದ ತಗದ ಸೂರ, ಹಾಡಾಕ ಬಂದಾನ ಇವ, ಹಾಡಾಕ ಬಂದಾರ ಗಂಡಸೂರ.
ಹಾ ಹಾ. ಹಾ ಹಾ. ಹೌದೌದೌದು.
ಹೌದಲ್ಲ?
ಹಾ.
ಅಲ್ಲೇ ಒಂದ್ ಎರಡ್ ಎರಡ್ ನುಡಿ ಹಾಡ್ರ ಅವ್ರು.
ಮತ್ತೇನ್ ಹೇಳ್ಯಾರು?
ಕಟ್ಟೆನ ನಿನಗ ಉಡದಾರ ಬರ್ಬ್ಯಾಡ ನೀನು ಬಾಳ ಬಂದು ಬಹುದೂರ ಆತ ಹಾಡಿದ್ರ ಅವ್ರು.
ಹೌದೌದೌದು.
ಉಡದಾರ ಏನ ಹ್ಯಾಡ್ತ ಗಂಡ ಕಟ್ತಾಳೋ ಏನ ತಾಯಿ ಮಗನಿಗೆ ಕಟ್ತಾಳೋ?
ಯಾರು ಕರ್ತಾಳ್ರಿಪ್ಪ?
ಯಾರ್ ಕಟ್ತಾರ ಉಡದಾರ?
ಅವು ಇದಕ್ ಮಗನ ಕರ್ತಾಳು.
ಇವತ್ತು ನೀ ಏನ್ ನನಗ ಅವ್ವ ಹಾಕಿನೋ ಏನ್ ಹ್ಯಾಡ್ ತಕಿನೋ ಮೊದಲು ಹೇಳ ನಂಗ.
ಹೌದಾ?
ಇವತ್ತು ಒಟ್ಟ ಅವ್ವ ಅಕ್ಕನಂದಿ ಜಗ ಜಗ ಮಲಿ ಕುಡಿದು ಹೊಕ್ಕನ ಇವತ್ತ.
ಹಾ ಹಾ, ಉಡಿಯಾಗ ಬಿದ್ದ.
ಹೌದಲ್ಲ?
ಹಾ.
ಎಲ್ಲ ಇವತ್ತು ನಾ ಒಟ್ಟೆ ಏನಪ್ಪಾ ಅಂತ ಕೇಳಿದ್ರ ಹ್ಯಾಡ್ ತಕ್ಕನಂದಿ ಕೊರಳಾಗ ತಾಳಿ ಕಟ್ಟಿ ಕಾಲ ಕಾಲುಂಗ್ರ ಹಾಕಿ ಹಣಿ ಮ್ಯಾಲ ಸಿಂಧೂರ್ ಇಟ್ಟ
ಹಾ. ಹಾ. ಕೈಯಾಗ ಹಚ್ಚ ಹಸಿರು ಬಳೆ ಹಾಕಿ ಹದರ ಮಾರ ಮೊದಲ ಸೀರೆ ಉಡಿಸಿ
ಓಡಿಸಿ ಹೊಟ್ಟೆ ಕುರುಜರ್ ಹಿಂದಿನ ಡಿಕ್ಕ ಹೋಗ್ಕೊಂಡು ಸುಲ್ತಾನ್ಪುರ್ ಹೊಳಸಲ್ ಕಡೆ ಹೋಯ್ತನ.
ಕ್ಯಾವ.
ಹೌದಲ್ಲ?
ಹೌದಾ?
ಏನು ಇವತ್ತು ನನಗ ಮಾವ ಹತ್ತಿನೋ ಏನು ನನಗ ಮಗನ ಹತ್ತಿನೋ ಅಟ್ಟ ಹೇಳುದ, ಅಟ್ಟ ಹೇಳುದ.
ಹಾ ಹಾ. ಹೌದೌದೌದು. ಮುಂದಿನ ಸಲ ಹೇಳೋದು ಯಾವ್ದಿದ್ದ?
ಏನ ನಾ ನಿನಗ ಮಾವ ಏನು ಮಗಾನೋ?
ಏನ ಮಗಾನು? ಮಗ ಅಂದಿ ಉಡಿಯಾಗ ಬಿದ್ದು ಮಲಿ ಕುಡಿತೀವಿ, ಮಾವ ಅಂದಿ ಕುರ್ಸಿ ಡಿಕ್ಕಿ ಹಾಕೊಂಡು ಸುಲ್ತಾನ್ಪುರಕ್ಕೆ ಹೋಯ್ತು.
ಏನು ಮಾವನ್ ಮಾಡ್ಕೋತೀನೋ?
ಏನ ಮಗನ ಮಾಡಿಕೊತನು.
ಒಮ್ಮೆ ಮಗನ ಅನ್ನೋದು, ಒಮ್ಮೆ ಮಾವ ಅನ್ನೋದು,
ಹಾ. ಹಂಗಲ್ಲ, ಆಳಕ ಕಂಡ್ರೆ ಅಂಬ್ಲಿ ಮಾಡೋದು, ಗಟ್ಟಿ ಕಂಡ್ರೆ ರೊಟ್ಟಿ ಮಾಡೋದು ಬ್ಯಾಡ.
ಇದು ವ್ಯವಹಾರ ಬೇಡ.
ಹಾ.
ಹೌದಲ್ಲ?
ಹೌದೌದು.
ಅದಕ್ಕಾಗಿ ಯಾಕಂತ ಕೇಳಿದ್ರೆ ಯಾವ ಶ್ರೇಷ್ಠ ಕಲಾವಂತರಾಗಿರ್ತಕ್ಕಂಥವ್ರು, ಹದಿನೆಂಟು ಪುರಾಣಗಳ ಪಂಡಿತರಾಗಿರ್ತಕ್ಕಂಥವ್ರು ಎರಡೂ ಮೇಳಕ್ಕೊಬ್ಬರು ನಿರ್ಣಾಯಕರಾಗಿ ತಂದಾರ.
ಹಾ ಹಾ. ಏನ್ ಮಾಡ್ಯಾರು? ಹಾ ಹಾ.
ನಮ್ಮ ಯಾರಪ್ಪ ಅದಕ್ಕೆ ಸಂಶುದ್ಧಿಯ ಮಾದೇವಣ್ಣನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾಕಂದ್ರೆ ಎಲ್ಲರೂ ಕಮಿಟಿ ನಿರ್ಣಯನ ಬ್ಯಾರೆ, ಸಂಸ್ಕೃತಿ ಮಾದೇವಣ್ಣನ ಕಮಿಟಿನೇ ಬ್ಯಾರೆ.
ಹಾ ಹಾ. ಸರಿ ಸುತ್ತ. ಹಾ. ಹೌದೌದೌದು.
ಅವ್ರ ಕಮಿಟಿ ನಿರ್ಣಯದೊಳಗೆ ಪಾರಾಗಿ ಹೋಗ್ಬೇಕಾರ ಭಾಳ ಬಂಟ್ರಿರ್ಬೇಕತ್ತ.
ಭಾಳ. ಹೌದೌದೌದು.
ಹೌದಲ್ಲ?
ಹಾ ಹಾ.
ಅಂದ್ರೆ ಅಟ್ಟ ಪಾರಾಗಿ ಹೋಗ್ತಾವ, ಇಲ್ಲಪ್ಪ ಅಂತಂದ್ರೆ
ಇಲ್ಲ ಸೊಂಟ ಕಳ್ಕೊಂಡ್ ಮನೆಗೆ ಹೋಗ್ಕಾವು.
ಹಾ ಹಾ ಹೌದಲ್ಲ?
ಹಾ.
ಅದಕ್ಕೆ ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ, ದೈವಿಕೋಚ್ಚುವಂತ ಅವಶ್ಯಕತೆ ಏನೂ ಇಲ್ಲ.
ಬೇಡ. ಹಾ ಹಾ.
ಆ ಒಂದು ಘರ್ಷಣೆ ಕೇಳಬೇಕು ಅಂತಕ್ಕಂಥ ಮಾತವನ್ನು ಹೇಳ್ಯಾರ.
ಹೇಳ್ಯಾರು.
ಏನು ನನ್ನ ಘರ್ಷಣೆಪ್ಪ ಅಂತ ಕೇಳಿದ್ರ, ಒಬ್ಬ ನಮ್ಮ ಅಪ್ಪನ ಮುಂದ ಇವರಕ್ಕೆ ಒಬ್ಬಕ್ಕೆ ದೇವಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಸಾಕಾಗೋ ಮಠ ಸೆರೆ ಕುಡ್ದ ಜೋಲಿ ಹೊಡ್ಕೋತ ನಮ್ಮ ಅಪ್ಪನ ಮುಂದೆ ಬಂದಾಳ.
ಏನೈತ್ರಿಪ್ಪ? ಹಾ. ಏನ್ ಮಾಡ್ಯಾಳು? ಹಾ. ಹಂಗ ಓದಾಡ್ಕೋತ.
ಹಾ, ಹೋಲಾಡ್ಕೋತ ಜೋಲಾಡ್ಕೋತ ನಮ್ಮ ಅಪ್ಪನ ಮುಂದೆ ಜೋಲಿ ಹೊಡ್ಕೋತ ಸೆರೆ ಕುಡ್ದ ನಮ್ಮ ಅಪ್ಪನ ಮುಂದೆ ಜೋಲಿ ಹೊಡ್ಕೋತ ಬಂದಾಳು.
ಹಾ, ಚಲೋ ಮಾಡ್ಯಾಳ. ಹಾ. ಹಾ.
ಆಕಿ ಹೆಸರೇನ?
ಹೌದಾ?
ಹೌದಲ್ಲ?
ಬಂಟ.
ಇದ ನನ್ನ ಘರ್ಷಣೆ.
ಹಾ.
ಬಂದ್ರ ಹೇಳು, ಬರ್ಲಿಕ್ಕ ಕೇಳು.
ಬಾಳ ಮಾಮಾನ ಕೇಳು. ಹೌದು.